ಏನಪ್ಪ, ನಾನು ಬಿಗ್ ಬಾಸ್ ಮುಗಿಸ್ಕೊಂಡು ಹೊರಗಡೆ ಬಂದ್ಮೇಲೆ ಇಷ್ಟು ಜನರನ್ನ ಒಟ್ಟಿಗೆ ನೋಡ್ತಾ ಇರೋದು ಇದೇ ಮೊದಲು. ಯಾಕಂದ್ರೆ ಬರೀ ಯಾವ ಪ್ರೋಗ್ರಾಮ್ಸ್ಗೂ ನಾನು ಹೋಗ್ಲಿಲ್ಲ, ಕೆಲವೊಂದು ಈವೆಂಟ್ಸ್ ಫಂಕ್ಷನ್ಸ್ ಅಂತ ಅಲ್ಲಲ್ಲೇ ಬ್ಯುಸಿ ಆಗಿದ್ದೆ. ಬಟ್ ಇವತ್ತು shivamogga ಕಾಲ್ ಇಡ್ತಾ ಇದ್ದ ನಮ್ಮನ್ನ ಎಷ್ಟು ರೀತಿಯಲ್ಲಿ ಪ್ರೀತಿಸ್ತಾರೆ ಅಂತ. Thank you so much ಮೊದಲನೇದಾಗಿ ನಿಮ್ಮೆಲ್ರಿಗೂ. ಅಂಡ್ ದೀಕ್ಷಾ ಪಾಪ ಸಿಕ್ಕಾಪಟ್ಟೆ ಕಿರ್ಚಾಡ್ಕೊಂಡು ನಿಮ್ಮನ್ನ ಸಮಾಧಾನ ಮಾಡ್ತಾ ಇದ್ದಾರೆ. ಹೆಂಗ್ ಹೇಳಿದ್ರು ಕಂಟ್ರೋಲ್ ಆಗದಿರೋಂತ ಅಷ್ಟು ಪ್ರೀತಿ ಅಭಿಮಾನನ ನೀವೆಲ್ಲರೂ ನಮ್ಮ ಮೇಲೆ ತೋರಿಸ್ತಿರೋದಕ್ಕೆ ನಾವೆಲ್ಲರೂ ಚಿರಋಣಿ. Thank you so much.
One by one.
ಇವತ್ತು ಅಭಯ ಗೋಲ್ಡ್ ಬಯರ್ಸ್ ಅವರ ಒಂದು ಹೊಸ ಶಾಖೆ shivamogga ದಲ್ಲಿ ಓಪನ್ ಆಗಿದೆ ಅನ್ನೋದು, ನಾವೆಲ್ಲರೂ ಸೇರಿ ಅದನ್ನ ಇನಾಗ್ರೇಟ್ ಮಾಡಿದೀವಿ ಅನ್ನುವಂಥ ಖುಷಿ ನಮ್ಮೆಲ್ರಿಗೂ ಸಿಕ್ಕಾಪಟ್ಟೆ ಇದೆ. ಅಂಡ್ ಒಂದು ಫ್ರಾಂಚೈಸಿ ಓಪನ್ ಮಾಡೋದಕ್ಕೆ ಇಷ್ಟು ಜನ ಸೇರೋದು ತೀರಾ ಅಪರೂಪ. And first of all thank you so much Satish sir. ನಿಮ್ಮಿಂದ ನಾವಿವತ್ತು ಇಲ್ಲಿ ನಿಮ್ಮ ಎಲ್ಲ ಒಂದು shivamogga ದ ಜನರನ್ನ ನಾವು ನೋಡೋದಕ್ಕಾಯ್ತು. ಆಕ್ಚುಲಿ ಬಿಗ್ ಬಾಸ್ ಮುಗಿದ ಮೇಲೆ ನಾನು ಫಸ್ಟ್ ಟೈಮ್ shivamogga ಬಂದಿರೋದಲ್ಲ, ನಾನು ಬಂದಿರೋದೇ ಮೊದಲನೇ ಬಾರಿ. ನೀವು ನನ್ನನ್ನ ಇಲ್ಲಿ ಕರೆಸೋದಕ್ಕೆ. ಅಂಡ್ ಇವತ್ತಿನ ಈ ಶಾಖೆಯನ್ನ ಫ್ರಾಂಚೈಸಿ ತಗೊಂಡಿರುವಂತವ್ರು ಮಧು ಅವರು. ಮಧು ಅವ್ರಿಗೆ ನಾನು ಹೃದಯದಿಂದ ಹೃತ್ಪೂರ್ವಕ ವಿಶಸ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತಂದ್ರೆ ಕಿರಿಕ್ ಕೀರ್ತಿ ಸರ್ ಒಂದಷ್ಟು ಎಲ್ಲಾ ವಿಚಾರಗಳನ್ನ ಹೇಳಿದ್ರು. ಹೆಣ್ಮಕ್ಳು ಜಾಸ್ತಿ ಕಾಣಿಸ್ತಿದಾರಪ್ಪ ನಮ್ಗಿಲ್ಲಿ. ನಾವೆಲ್ಲರೂ ಮಾಡೋ ಮೊದಲನೇ ಕೆಲಸ ಏನ್ ಹೇಳಿ, ಚಿನ್ನ ತಗೊಳ್ಳೋದೇ ಯಾವ್ದೋ ಒಂದು ಕಷ್ಟದ ಸಂದರ್ಭದಲ್ಲೋ ಇನ್ಯಾವುದೋ ಒಂದು ಒಳ್ಳೇದಕ್ಕೆ ಉಪಯೋಗ ಆಗ್ಲಿ ಅಂತ. ಎಷ್ಟ್ ಜನ ಒಪ್ತೀರಾ ಈ ಮಾತನ್ನ? ಕೈ ಎತ್ತಿ ನೋಡೋಣ. ಸಣ್ಣದ ಪುಟ್ಟದ 1 ಗ್ರಾಮ್ ತಗೋತಾರ, 10 ಗ್ರಾಮ್ ತಗೋತಾರ, 100 ಗ್ರಾಮ್ ತಗೋತಾರ, ನೀವು ತಗೊಳ್ಳೋದೇನೆ ಏನಾದ್ರೂ ಒಂದು ಒಳ್ಳೆ ಕೆಲಸಕ್ಕೆ ಅದು ಉಪಯೋಗ ಆಗ್ಲಿ, ಒಂದು ಅಸೆಟ್ ಅಂತ ತಗೊಳ್ತೀರಾ. ನಾವೆಲ್ಲರೂ ಇನ್ಫ್ಯಾಕ್ಟ್ ನಾನು ಕೂಡ ಒಂದ್ ಸಣ್ಣದೊಂದು ತಗೊಂಡ್ರು ಕೂಡ ಅದೊಂದು ಅಸೆಟ್ ಅಂತ ತಗೊಳ್ತೀವಿ. ಸೊ ಅದು ಯಾವ್ದಾದ್ರು ಒಂದು ಒಳ್ಳೆ ಕಾರ್ಯಕ್ಕೆ ನಮ್ಮ ಕಷ್ಟದ ಸಮಯಕ್ಕೆ ಉಪಯೋಗ ಆಗ್ಲಿ ಅಂತ. ಸೊ ಅವಾಗ ಅಂತ ಅಭಯ ಗೋಲ್ಡ್ ಬಯರ್ಸ್ ಅಲ್ಲಿ ನಿಮ್ಗೆ ಬೆಸ್ಟ್ ಪ್ರೈಸ್ ನ ಕೊಟ್ಟು ಇವತ್ತಿನ ಮಾರ್ಕೆಟ್ ನಲ್ಲಿ ನಿಮ್ಗೆ ಏನ್ ಸಿಗುತ್ತೋ ಅದ್ರಲ್ಲಿ ಬೆಸ್ಟ್ ಪ್ರೈಸ್ ನ ಕೊಟ್ಟು ನಿಮ್ಮ ಹತ್ರ ಗೋಲ್ಡ್ ನ ತಗೊಳ್ತಾರೆ. ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ನೀವು ನಿಮ್ಮ ಅಸೆಟ್ ನ ಇನ್ನೊಂದು ಪಾಸಿಟಿವ್ ಆಗಿ ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ಬೇಕು ಅಂತ ಅಂದಾಗ ಯಾರನ್ನ ನೆನ್ಸ್ಕೋಬೇಕು? ಏನ್ ಕೇಳಿಸ್ತಿಲ್ಲಪ್ಪ, ಸೌಂಡ್ ಕೇಳಿಸ್ಬೇಕು. ನನ್ನ ಹೆಸರೇ ಸೌಂಡ್ ಮಾಡ್ತೀನಿ ಅಂತ. ನನ್ನ ಹತ್ರ ಬಂದು ನೀವು ಸೌಂಡ್ ಮಾಡ್ಲಿಲ್ಲ ಅಂದ್ರೆ ಹೆಂಗೆ? ಸೌಂಡ್ ಮಾಡ್ತೀರಾ? ಓಕೆ, ಇವಾಗ ನಾನು 3 2 1 ಅಂತ ಕೌಂಟ್ ಮಾಡ್ತೀನಪ್ಪ. ನೀವೆಲ್ಲರೂ ಅಭಯ ಗೋಲ್ಡ್ ಬಯರ್ಸ್ ಅಂತ ಹೇಳ್ಬೇಕು. ರೆಡಿನಾ? ರೆಡಿನಾ? ಏ ಸೌಂಡ್ ಬರ್ಬೇಕು. Okay, in the count of 3 2 1. Super. So next time ನಿಮ್ಗೆ ಏನೇ ಒಂದು ಅವಕಾಶ ಸಿಕ್ಕರು ನಿಮ್ಮ ಒಂದು ಗೋಲ್ಡ್ ನ ಸೇಲ್ ಮಾಡೋದಕ್ಕೆ ಅಂತ ನೀವು ಅಭಯ ಗೋಲ್ಡ್ ಬಯರ್ಸ್ ಅವ್ರನ್ನ ನೆನ್ಸ್ಕೊಳ್ತೀರಾ ಅಂತ ಭಾವಿಸ್ತಾ I wish ಮಧು ಅವ್ರಿಗೆ all the very best. And shivamogga ದ ಜನ ಇಷ್ಟು ಪ್ರೀತಿ ಕೊಟ್ಟೋದಕ್ಕೆ ನಿಮ್ಮೆಲ್ರಿಗೂ thank you so much. And ನನ್ನ ಕಡೆಯಿಂದ ಒಂದ್ ಎರಡು ವಿಶ್ ಇದೆಯಪ್ಪ, ನೀವು ಕಂಪ್ಲೀಟ್ ಮಾಡ್ತೀರಾ ಅಂತಂದ್ರೆ ನಾನು ನಿಮ್ಗೆ ಹೇಳ್ತೀನಿ. ಹೇಳ? ಓಕೆ, ನಮ್ಮ production house Kuppanna production house, ಇದರಿಂದ ಬೆಂಕಿ ಬಂತು ಬೆಂಕಿ ಅಂತ ಒಂದು ಸಾಂಗ್ ರಿಲೀಸ್ ಮಾಡಿದೀವಿ. ಸೊ ಇದನ್ನ ನನಗೆ ಸಪೋರ್ಟ್ ಮಾಡೋದಕ್ಕೆ ಅಂತ ನಮ್ಮ ತಂಡದವರು ಮಾಡಿದಂತ ಒಂದು ಸಾಂಗ್. ನೀವೆಲ್ಲರೂ ಇವತ್ತು ಆ ಸಾಂಗ್ ಅನ್ನ ನೋಡ್ಬೇಕು.
ಇದೆ. ರೆಡಿನಾ?
ಮೇಡಮ್, ಇಲ್ಲಿ ಆಲ್ರೆಡಿ ನಿಮ್ ಫ್ಯಾನ್ಸ್ ಎಲ್ಲ ಬೆಂಕಿ ಬೆಂಕಿ ಅಂತ ಕೂಗ್ತಾ ಇದ್ದಾರೆ.
ಸೊ ಪ್ಲೀಸ್ ನೀವೆಲ್ಲರೂ, ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು, ಬೆಂಕಿ ಬಂತು ಬೆಂಕಿ ಸಾಂಗ್ ಎಲ್ಲರೂ ಇವತ್ತು ನೋಡ್ಬೇಕು, ಸರಿನಾ? ಓಕೆ. ಅಂಡ್ ಯಾರು ನೋಡಿ ನನ್ನನ್ನ ಟ್ಯಾಗ್ ಮಾಡ್ತಿರೋ ಇನ್ಸ್ಟಾಗ್ರಾಮ್ ನಲ್ಲಿ, ನಾನು ಅವರನ್ನ ಇನ್ಯಾವತ್ತಾದ್ರೂ ಫ್ಯೂಚರ್ ಅಲ್ಲಿ ಮೀಟ್ ಮಾಡೋದಕ್ಕೆ ಪ್ಲಾನ್ ಮಾಡ್ತೀನಿ. ನೋಡಿ ನನ್ನನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಟ್ಯಾಗ್ ಮಾಡಿ. My name on Instagram is Tanisha Kuppanda. Okay, and thank you so much. ನಿಮ್ಮೆಲ್ಲರನ್ನು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. I love you all. Thank you
madam. ಇಲ್ಲಿ ಇಲ್ಲೆಲ್ಲ.
thank you so much. ಪಾಪ ತುಂಬಾ ಹೊತ್ತಿನ ನೀವೆಲ್ಲರೂ ಕಾಯ್ತಿದ್ರಿ ಅಂಡ್ ಫೋಟೋ ತಗೊಳಕ್ ಬಿಡ್ತಾ ಇಲ್ಲ ಅಂತ ಒಂದಷ್ಟು ಜನ ಬೇಜಾರ್ ಮಾಡ್ಕೊಂತಾ ಇದ್ದೀರಾ. So we will take definitely. ನೀವು ಆ ರೀತಿ ತಳ್ಳಾಡಿದ್ರೆ ನಮಗೂ ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ, ಟೆನ್ಷನ್ ಜಾಸ್ತಿ ಆಗುತ್ತೆ.